ನಮಗೆ ಈ ತರ ಪ್ರೀ ರಿಲೀಸ್ ಇವೆಂಟ್ ಮಾಡ್ತಿದೀವಿ, ಯಾರನ್ನ ಗೆಸ್ಟ್ ಕರೆಯೋದು ಯಾರನ್ನ ಗೆಸ್ಟ್ ಕರೆಯೋದು ಅನ್ನೋದು ತುಂಬಾ ದೊಡ್ಡ ಕನ್ಫ್ಯೂಷನ್. ಯಾರನ್ನಾರು ಕರೆದ್ರೆ ನಮಗ್ ಒಳ್ಳೇದಾಗಬೇಕು, ಮನಸ್ಫೂರ್ತಿಯಾಗಿ ಅರಸ್ಬೇಕು ಅಂಡ್ ತುಂಬಾ ಮನ್ಸಿಗೆ ಹತ್ರ ಆಗಿರೋರ್ನ ಕರೆಸ್ಬೇಕು. ಟೆನ್ ಇಯರ್ಸ್ ಬ್ಯಾಕ್ ನಾನು ಏನ್ ಮಾಡ್ತೀನಿ ನನ್ನ ಲೈಫಲ್ಲಿ ಅನ್ನೋದು ಗೊತ್ತಿಲ್ಲ. ಎಜುಕೇಶನ್ ಜಸ್ಟ್ ಕಂಪ್ಲೀಟ್ ಆಗಿತ್ತು. ಚಿನ್ನು ಅಣ್ಣ, ಪುಟ್ಟಣ್ಣ ಅಂದ್ರೆ ನಂದಕಿಶೋರು, ಚಿನ್ನಣ್ಣ ಅಂದ್ರೆ ತರುಣ್ ಸುಧೀರು. ಒಂದಿನ ಅವ್ರು ನನ್ನ ಕರೆಸ್ಬಿಟ್ಟು ಹೊಟ್ಟೆ ತುಂಬಾ ಟಿಫನ್ ಕೊಟ್ಟು ಅಣ್ಣ ತಮ್ಮ ಸೋಫಾ ಮೇಲೆ ಕೂತ್ಕೊಂಡು ಒನ್ ಅವರ್ ಬೈತಾರೆ ನನಗೆ, ಏನ್ ಮಾಡ್ತಿದ್ಯಾ ನೀನು ಲೈಫಲ್ಲಿ, ಏನ್ ಮಾಡ್ತಿದ್ಯಾ ನೀನು ಅಂತ. ಅಲ್ಲಿವರೆಗೂ ಸಿನಿಮಾನೇ ಗೊತ್ತಿಲ್ದವನು ನಾನು, ಆ, ಏನೂ ಗೊತ್ತಿಲ್ಲ ನನಗೆ. ಇವ್ರ ಮಾತನ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡೆ ಅಂದ್ರೆ, ನನ್ನ ತಂದೆ ಹಾಸ್ಯ ಕಲಾವಿದರಾಗಿದ್ರು ಕೂಡ ನನ್ಗೆ ಒಂದ್ ನೀನಾಸಂಗ್ ಹೋಗ್ಬೇಕು ಅದು ಇದು ಏನು ಗೊತ್ತಿಲ್ಲ. ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ, ಏನೋ ಒಂದು ಸೀರಿಯಸ್ ಆಗಿ ಮಾತಾಡ್ತೀನಿ, ಒಂದೇ ಒಂದ್ ನಿಮಿಷ. ನಾನು ಬಾಸ್ ಬಗ್ಗೆ ಮಾತಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ತೀನಿ. ಮಾತಾಡ್ಲಿಲ್ಲ ಅಂದ್ರೆ ಈ ಸ್ಟೇಜ್ ಪೂರ್ಣನೇ ಆಗಲ್ಲ. ನನಗೆ ಜಿಮ್ಮಿಗೆ ಸೇರ್ಸಿದ್ರು, ಆಕ್ಟಿಂಗಿಗೆ ಸೇರ್ಸಿದ್ರು, ಜಿಮ್ನಾಸ್ಟಿಕ್ ಸೇರ್ಸಿದ್ರು. ಇವ್ರು ಹೇಳಿದ್ನ ಟೂ ಇಯರ್ಸ್ ಫ್ಯಾಕ್ಟ್ರಿ ವರ್ಕ್ ಮಾಡ್ದಂಗೆ ಮಾಡಿದೀನಿ ನಾನ್ ಸ್ಟಾಪ್. Then ಅದಾದ್ಮೇಲೆ ನನಗೆ ಒಂದು ಏನು ಅಂದ್ರೆ, ಯಾವತ್ತೋ ಒಂದಿನ ತುಂಬಾ ಚೆನ್ನಾಗಾದ್ಮೇಲೆ ನಾನು ಅಣ್ಣನ ಮೀಟ್ ಮಾಡ್ಬೇಕು, ಆಮೇಲೆ ಒಂದು ಫೋಟೋ ತೆಗೆಸ್ಕೋಬೇಕು ಅಂತಿತ್ತು. ಹತ್ತು ವರ್ಷ ಆಯ್ತು ನಮ್ಮಿಬ್ರದ್ದು ಫೋಟೋ ಇಲ್ಲ, ಇವತ್ತಿಗೂ ಫೋಟೋ ಇಲ್ಲ. Then ಇವತ್ತು ಬಂದಾಗ ಅನ್ಕೊಂಡೆ ನಾನು, ತುಂಬಾ ಖುಷಿ ಆಯ್ತು ಅಣ್ಣನ ಜೊತೆ ನಾನು ಮಾತಾಡಿದ್ದು. ತುಂಬಾ ಆನೆಸ್ಟ್ ಆಗಿ ಒಳ್ಳೇದಾಗ್ಲಿ ಅಂತ ಬನ್ಸೋ ವ್ಯಕ್ತಿಗಳು ಇವರೆಲ್ಲ. ಅವ್ರ ಅಮ್ಮ ಕೂಡ ಅಷ್ಟೇ, ಯಾವಾಗ್ಲೂ ಪ್ರತಿ ಸಾರಿ ನನ್ಗೆ ಹೇಳ್ತಾರೆ ತುಂಬಾ ಚೆನ್ನಾಗಾಗ್ಬೇಕು, ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತ. ಆ, ಇ- ಇದಕ್ಕಿಂತ ಯಾರು ನಮ್ಮನ್ನ ಬಂದು ಬ್ಲೆಸ್ ಮಾಡ್ತಾರೆ? ಆ, ತುಂಬಾ ಒಳ್ಳೆ ಮನ್ಸುಗಳು ಬರ್ಬೇಕು ಅಲ್ಲ. ಸೊ thank you ಅಣ್ಣ, thank you so much. ನಿಮ್ಮ ಮಾತನ್ನ ಆದಷ್ಟು ಉಳಿಸ್ಕೊಂಡು ಮಾಡ್ತಾ ಇದ್ದೀನಿ, ಇನ್ನೂ ಒಂದಷ್ಟು ಮಾಡೋದಿದೆ. ಇಲ್ಲ ಇಲ್ಲ, ಒಂದ್ ಒಂದೇ ಒಂದ್ ಮಾತು ಹೇಳ್ತೀನಿ. ರಾಬರ್ಟ್ ಪಿಕ್ಚರ್ ಅಲ್ಲಿ ನಾನು ಮಾಡ್ಬೇಕಾಗಿತ್ತು, ಹೇಳ್ತೀನಿ ಕೇಳೀಗ. ಯಾ ಯಾ ಅಣ್ಣ ರಾಬರ್ಟ್ ಪಿಕ್ಚರ್ ಅಲ್ಲಿ ನನಗೆ ಒಂದು ಜಗಪತಿ ಬಾಬು ಅವ್ರ ಮಗ ಅದು ಆಫರ್ ಮಾಡಿದ್ರು.
ಅವ್ರು ಅವರು ರಾಬರ್ಟ್ ಸಿನಿಮಾ ಬಗ್ಗೆ ಹೇಳ್ತಾ ಇದ್ದಾರೆ. ಏನು ಅಂತ ಕೇಳಿಸ್ಬೇಕಂದ್ರೆ ನಾವು ಸ್ವಲ್ಪ ಕೇಳಿಸ್ಕೊಳ್ಳೋಣ. ಓಕೆ, ಎಸ್.
ನಾನು ನಾನು ಬಾಸ್ ಬಗ್ಗೆನೇ ಹೇಳ್ತಾ ಇರೋದು. ರಾಬರ್ಟ್ ಸಿನಿಮಾದಲ್ಲಿ ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡ್ಬೇಕಾಗಿತ್ತು ನಾನು, ಅಣ್ಣ ಹೇಳಿದ್ರು. ಸೊ ನಾನು ಮಾಡ್ತಿದ್ದೀನಿ ಅಂತ ಅನ್ಕೊಂಡಿದ್ದೆ ಕೂಡ ಅದು. ಅದಾದ್ಮೇಲೆ ತರುಣ್ ಅಣ್ಣ ಇರ್ಬೋದು, ದರ್ಶನ್ ಅಣ್ಣ ಇರ್ಬೋದು, ಬಂದ್ಬಿಟ್ಟು ಇಲ್ಲ ಮಗನೇ ನೀನು ಬಿಚ್ಚುಗತ್ತಿ ಅಂತ ಒಂದ್ ದೊಡ್ಡ ಸಿನಿಮಾ ಮಾಡ್ತಿದ್ಯಾ, ನನ್ನ ಸಿನಿಮಾದಲ್ಲಿ ಮಾಡಬೇಡ, ಅದಕ್ಕೂ ಕೋಟ್ಯಾಂತರ ರೂಪಾಯಿ ಹಾಕಿರೋ ಪ್ರೊಡ್ಯೂಸರ್ ಇದಾರೆ ಅಂತ ಹೇಳಿದ್ರು. ಸೊ ಎಲ್ಲೋ ಒಂದ್ ಕಡೆ ನನಗೆ ಒಳ್ಳೇದಾಗತ್ತೆ ಅಂದಾಗ ಪ್ರತಿ ಹಂತದಲ್ಲೂ ಇವ್ರು ನಿಂತ್ಕೊಂಡ್ ಬಂದಿದ್ದಾರೆ. ತರುಣಣ್ಣ ನಮ್ಮಣ್ಣ ಹೇಗೋ, ದರ್ಶನ್ ಅಣ್ಣ ನಮ್ ದೊಡ್ಡಣ್ಣ, ತುಂಬಾ ಚೆನ್ನಾಗ್ ಆಗ್ಬೇಕು.
ಗೊತ್ತು ಇವತ್ತು ಪ್ರಾಬ್ಲಮ್ ಇದೆ ಅಂತ, ಬಟ್ ಡೆವಿಲ್ ಸಿನಿಮಾನ ನಾವೆಲ್ಲರೂ ಪ್ರಮೋಟ್ ಮಾಡೋಣ, ಹಬ್ಬ ಮಾಡೋಣ. ಇದೇ ಡಿಸೆಂಬರು ನ್ಯೂ ಇಯರ್ ಅವತ್ತೇ ಮಾಡೋಣ. ಪ್ರತಿಯೊಬ್ಬ ಆರ್ಟಿಸ್ಟ್ಗಳು ಪ್ರಮೋಷನ್ಗಳು ನಮ್ ಸಿನಿಮಾ ಅಂತ ಬರ್ತೀವಿ, ನಾವೆಲ್ಲರೂ ನಿಂತ್ಕೊಂಡು ಸೆಲೆಬ್ರೇಟ್ ಮಾಡೋಣ. Thank you, thank you. Jai Dboss. ಒಂದೇ ಒಂದ್ ನಿಮಿಷ, ಒಂದೇ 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 ನಿಮಿಷ, ಒಂದೇ ನಿಮಿಷ, ಒಂದೇ. ಮತ್ತೆ ಯಾ ಇನ್ನೊಂದು ಒಂದು ಸಾಂಗ್ಗೆ ಅಂತ ಬಂದವರು ರಾಗಿಣಿ ಅವರು ಎಷ್ಟು ಸಪೋರ್ಟಿವ್ ಅಂದ್ರೆ, ನಮ್ ಪೇರ್ ಬಗ್ಗೆ ತುಂಬಾ ಜನ ಮಾತಾಡ್ಬಿಟ್ರು, ಏನೇನೋ ಮಾತಾಡಿದ್ರು, ಕಮೆಂಟ್ಸ್ ಹಾಕಿದ್ರು, ಏನೇನೋ ಆಗೋಯ್ತು. It's okay, ತಲೆ ಕೆಡಿಸ್ಕೋಬಾರ್ದು. ನಮ್ ಬಾಸ್ ಹೇಳಿದಾರೆ ತಲೆ ಕೆಡಿಸ್ಕೋಬಾರ್ದು, ಬದುಕಿದ್ರೆ ನೆಮ್ಮದಿ ಆದಂಗ್ ಬದುಕ್ಬೇಕು ಅಂತ. ಸೊ ತುಂಬಾ ಹಾನೆಸ್ಟ್ ಫ್ರೆಂಡ್ಶಿಪ್ ಇದೆ ಇಲ್ಲಿ. ಹುಡುಗ ಹುಡುಗ ಫ್ರೆಂಡ್ಸ್ ಮಾಡಿದ್ರೆ ಅದೇ ಬೇರೆ, ಹುಡುಗ ಹುಡುಗಿ ಫ್ರೆಂಡ್ಶಿಪ್ ಮಾಡಿದ್ರೆ ಯಾವತ್ತೂ ತಪ್ಪು ತಿಳ್ಕೊಂಬಾರ್ದು. ಇಂಡಸ್ಟ್ರಿ ಬೆಳಿಬೇಕು, ಒಳ್ಳೊಳ್ಳೆ ಕೊಲಾಬ್ರೇಷನ್ಸ್ ಗಳಾಗ್ಬೇಕು, ತುಂಬಾ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಮಾಡ್ಬೇಕು ಅಂತ ಜೊತೆ ಸೇರಿದೀವಿ ನಾವು. ಸೊ ಒಳ್ಳೇದಾಗ್ಬೇಕು ಅನ್ನೋ ರೀಸನ್ಗೋಸ್ಕರನೇ ನೆಕ್ಸ್ಟ್ ಜಾವಾದಲ್ಲಿ ಕೊಲಾಬ್ರೇಟ್ ಆಗ್ತಿದ್ವಿ. ತುಂಬಾ ದೊಡ್ಡ ದೊಡ್ಡ ನ್ಯೂಸ್ಗಳು ನಮ್ಮಿಂದ ಬರುತ್ತೆ, ನಿರೀಕ್ಷೆ ಮಾಡಿ. ತುಂಬಾ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಈ ಫ್ರೆಂಡ್ಶಿಪ್, ಈ ಕೊಲಾಬ್ರೇಷನ್ಸ್ ಗಳನ್ನ ಯೂಸ್ ಮಾಡ್ತಿದೀವಿ. ಯಾವ್ದೋ ಪಾರ್ಟಿ, ಫ್ರೆಂಡ್ಸು, ಟ್ರಿಪ್ಪು ಅನ್ನೋದಕ್ಕೆ ನಾವು ಯೂಸ್ ಮಾಡ್ಕೊಂತಿಲ್ಲ, ಇಂಡಸ್ಟ್ರಿಗೋಸ್ಕರನೇ ದುಡಿತಿದೀವಿ. Thank you, thank you so much ನಮಗೋಸ್ಕರ ಬಂದು ಒಳ್ಳೆ ಮಾತಾಡಿದ್ಕೆ. ಅಂಡ್ ನನ್ಗೊಂದು ಲೀನಿಯನ್ಸ್ ಇದೆ, ಇದು ದರ್ಶನ್ ಸರ್ ಹತ್ರನೂ ಇತ್ತು ನನ್ಗೆ. ನಾಳೆ ಬೆಳಗ್ಗೆ ನಾನು ಪೋಸ್ಟರ್ ರಿಲೀಸ್ ಅಣ್ಣ ಬರ್ಬೇಕು ಅಂತಿದ್ದೆ, ಪಾಪ ಬರ್ತಿದ್ರು, ಮಾಡ್ಕೊಡ್ತಿದ್ರು. ಟ್ರೈಲರ್ ರಿಲೀಸ್ ಅಂದ್ರೆ ಬರ್ತಿದ್ರು, ಮುಹೂರ್ತ ಅಂದ್ರೆ ಬರ್ಕೊಡ್ತಿದ್ರು. ಸೇಮ್ ಲೀನಿಯನ್ಸ್ ಇವ್ರ ಹತ್ರನೂ ಇದೆ. ನನ್ನ ಸಿನಿಮಾ ಜರ್ನಿಲಿ ಇವರು ಕೂಡ ಸ್ಪೆಷಲ್ ಪಾರ್ಟ್ ಆಗ್ತಾರೆ. ಇವ್ರುಗಳು ಕೂಡ ಅಷ್ಟೇ, ನಾನ್ ಹಾಕೋ ಹಾಕೊಡಿಮ್ಮ ಒಂಚೂರು ಅಂದಿದ ತಕ್ಷಣ ಪಾಪ ಒಂದ್ ಪೋಸ್ಟ್ ಹಾಕೊಡ್ತಾರೆ, ಒಂದ್ ವಿಡಿಯೋ ಮಾಡ್ಕೊಡ್ತಾರೆ. ಇವತ್ತು ಆಕ್ಚುಲಿ ಅವ್ರು ಗೋವಾಗ್ ಹೋಗ್ಬೇಕಾಗಿತ್ತು, ಅವ್ರದ್ದು ಯಾವ್ದೋ ಬಿಸ್ನೆಸ್ ಮೀಟಿಂಗ್ ಇತ್ತು. ಇದು ಮುಗಿಸ್ಕೊಂಡು ಅವ್ರು ಫ್ಲೈಟ್ ಬುಕ್ ಮಾಡ್ಕೊಂಡಿದ್ರೆ ಟೆನ್ ಓ ಕ್ಲಾಕ್ ಮೇಲೆ ಹೋಗ್ತಿದ್ದಾರೆ. Thank you, thank you so much. ನಮ್ಮ ಮೇಲೆ ಇಟ್ಟಿರೋ ನಂಬಿಕೆನ, ನಿಮ್ಮ ಫ್ರೆಂಡ್ಶಿಪ್ನ ತುಂಬಾ ಚೆನ್ನಾಗಿ ಉಳಿಸ್ಕೊಂತೀವಿ. Thank you. ಮತ್ತೆ ಮಾತಾಡ್ತೀವಿ ಬಂದು.
ಅವಾಗಲೇ ಮರ್ತು ಬಿಟ್ಟೆ, ಸಾರಿ. ನರಸಿಂಹಣ್ಣಂಗೆ thanks ಹೇಳಬೇಕು. ನನ್ನ ಟೀಸರ್ ನೋಡಿ ತುಂಬಾ ಪ್ರೀತಿಯಿಂದ ಹೇಳಿದ್ರಿ, thank you. ಹಾಗೆ ನೀವು ಎಲ್ಲೋ ದೂರದಲ್ಲಿದ್ರಿ, ನಾವು ಕರೆದಿದ ತಕ್ಷಣ ಬಂದ್ರಿ. ಹಾಗೆ ರವಿ, ಇಷ್ಟು ವರ್ಷದ ಫ್ರೆಂಡ್ಶಿಪ್, ನಂದು ರಾಜ್ ಫ್ರೆಂಡ್ಶಿಪ್ ಜೊತೆ ರವಿನೂ ಮೂರನೇ ಪಿಲ್ಲರ್. ಈ ಮೂರ್ ಜನನು ನಾವು ಮೂರ್ ಜನನು ಫ್ರೆಂಡ್ಸ್ ಅವತ್ತಿಂದ ಜೊತೆಲಿರೋದು. ಸೊ ಈ ಸಿನಿಮಾಗೆ ನಮ್ಮಿಬ್ರದ್ದು ಎಷ್ಟು ಎಫರ್ಟ್ ಇದೆ, ರವಿದು ಹಿಂದೆಗಡೆಯಿಂದ ಅಷ್ಟೇ ಎಫರ್ಟ್ ಇದೆ. ಒಂದು ಆಫೀಸ್ ಅವ್ರ ಸಿನಿಮಾಗಳ ಕೆಲಸ ನಿಲ್ಸ್ಬಿಟ್ಟು ನಮಗೋಸ್ಕರ ಬಿಟ್ಕೊಟ್ರು ಒಂದ್ ವರ್ಷ, ಅದು ಒಂದ್ ದೊಡ್ಡ ಕಾಂಟ್ರಿಬ್ಯೂಷನ್ ಕೂಡ ನಮ್ಗೆ. ಹಾಗೆ ರವಿಗೊಂದು thanks, ಅಣ್ಣಂಗೊಂದು thanks, ಇಲ್ಲಿ ಬಂದಿರೋ ಎಲ್ಲಾ ಗೆಸ್ಟ್ಗೂ, ನಮ್ಮ ಟೀಮ್ಗೂ ಎಲ್ಲರಿಗೂ thanks. ಇನ್ ಮಿಕ್ಕಿದ ಸಿನಿಮಾ ಬಗ್ಗೆ ಎಲ್ಲರೂ ಮಾತಾಡಿದ್ಮೇಲೆ ಮಾತಾಡ್ತೀವಿ. Thank you.
Thank you, thank you so much Sachin sir.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.